ಚನ್ನರಾಯಪಟ್ಟಣ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಇಂದು ಬೆಳಗ್ಗೆ 11 ಗಂಟೆಗೆ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆಯ ಸಭೆ ನಡೆಯಿತು. ಸಭೆಯಲ್ಲಿ ಆಂದೋಲನಕ್ಕೆ ಸಂಚಾಲಕರು ಸೇರ್ಪಡೆಗೊಂಡರು. ತಾಲೂಕಿನ ಕೆಲವು ಸರ್ಕಾರಿ ಕಚೇರಿಗಳಲ್ಲಿಯೂ ಕೆಲವು ಅಧಿಕಾರಿಗಳಿಂದ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ಚರ್ಚಿಸುವುದು ಮತ್ತು ಆ ಭ್ರಷ್ಟಾಚಾರ ನಿರ್ಮೂಲನೆಗೆ ಕ್ರಮ ಕೈಗೊಳ್ಳುವುದು ಎಂದು ತಿಳಿಸಲಾಯಿತು. ಈ ಸಭೆಯಲ್ಲಿ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಜನಪರ ಹೋರಾಟಗಾರರು ಭಾಗವಹಿಸಿದರು. ತಾಲೂಕು ವ್ಯಾಪ್ತಿಯಲ್ಲಿ ವ್ಯಾಪಕವಾಗಿರುವ ಭ್ರಷ್ಟಾಚಾರ ತಡೆಯಲು ಹೋರಾಟವನ್ನ ಮತ್ತಷ್ಟು ಬಲಿಷ್ಠವಾಗಿ ಮುಂದುವರಿಸಲು ಮುಖಂಡರು ಚರ್ಚೆ ನಡೆಸಿದರು. ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನ ಸಂಘಟಿತ ಮತ್ತು ಕಠಿಣಗೊಳಿಸಲು ಕೆಲವು ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಮುಂದಿನ ಹೋರಾಟದ ಪ್ರಣಾಳಿಕೆಯನ್ನು ರೂಪಿಸಲು 2025ರ ಜನವರಿ 18ರಂದು ಮತ್ತೊಂದು ಸಭೆ ನಡೆಯುವುದಾಗಿ ನಿರ್ಧರಿಸಲಾಯಿತು. ಈ ಸಭೆಯಲ್ಲಿ ಹೋರಾಟದ ಮುಂದಿನ ಹಂತದ ಕಾರ್ಯಯೋಜನೆಗಳನ್ನು ಪ್ರಾರಂಭಿಸಲು ತೀರ್ಮಾನಿಸಲಾಗಿದೆ.
ಸೊ ಭ್ರಷ್ಟಾಚಾರದಂತ ನೋಡಿ, ಒಟ್ಟು ವ್ಯವಸ್ಥೆಗೆ ಬಹಳ ಇತ್ತೀಚೆಗೆ ಹೊಡೆತ ಬೀಳ್ತಾ ಇರೋದು ಈ ಭ್ರಷ್ಟಾಚಾರ. ಇದು ಬಹಳ ಗಂಭೀರವಾದಂಥ ವಿಚಾರ. ಇದರ ನಂತರ ನಮಗೆ ಆಸ್ಪತ್ರೆಗಳ ಪ್ರಶ್ನೆ ಬಹಳ ಇದೆ. ಯಾರು ಜನಪ್ರತಿನಿಧಿಗಳು ಅದನ್ನೆಲ್ಲ ಸರಿ ಮಾಡಬೇಕು. ಸೊ ಅವರು ನಿರ್ಲಕ್ಷ್ಯ ಇದೆ. ನಾನು ಜನಪ್ರತಿನಿಧಿಗಳು ಅಂದ್ರೆ ಒಬ್ಬರು ಹೆಸರು ಒಬ್ಬರದಲ್ಲ. ಈಗ ಗ್ರಾಮ ಪಂಚಾಯತಿ ಸದಸ್ಯನು ಜನಪ್ರತಿನಿಧಿ, ತಾಲೂಕ್ ಪಂಚಾಯತಿ ಸದಸ್ಯನು ಜನಪ್ರತಿನಿಧಿ, ಜಿಲ್ಲಾ ಪಂಚಾಯತಿ ಸದಸ್ಯನು ಜನಪ್ರತಿನಿಧಿ, ಶಾಸಕರು ಪ್ರತಿನಿಧಿಗಳು. ಸೊ ಈ ರೀತಿ ಒಟ್ಟು ಯಾವ ಜನಪ್ರತಿನಿಧಿಗಳು ಅಂತೇಳಿ ನಾವು ಅಂತೀವಿ, ಅವರೆಲ್ಲರೂ ಕೂಡ ಇದ್ರ ಜೊತೆ ಕೈ ಜೋಡಿಸುವಂತ ಒಂದು ಸಂದರ್ಭ ಬಂದಿದೆ, ಅಥವಾ ಅವರೇ ದಳ್ಳಾಳಿಗಳಾಗುವಂತ ಸಂದರ್ಭ ಬಂದಿದೆ. ನಮಗೇನು ಮುಚ್ಚುಮರೆ ಇಲ್ಲ, ಮಾತನಾಡಲಿ ಮಾತಾಡುವಾಗ ಅದೇನು ಸಂಕೋಚ ಸ್ವಭಾವ ಅಲ್ಲ. ಎಲ್ಲರೂ ದಳ್ಳಾಳಿಗಳಾಗಿದ್ದಾರೇನೋ ಅನ್ನುವಂಥ ಒಂದು ಕೆಟ್ಟ ಪರಿಸ್ಥಿತಿ ಬಂದಿದೆ. ಯಾರ್ದು ವಿರೋಧನೇ ಇಲ್ಲ. ನಾಳೆ ಈ ಪರಿಸ್ಥಿತಿ ನಾವೇನೋ ಈ ಸಂದರ್ಭದಲ್ಲಿ ಇದ್ದೀವಿ, ನಮ್ಮ ಮಕ್ಕಳಿಗೆ ನಾವೇನು ಬಿಟ್ಟು ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ. ನಾನು ಹಲವು ಸಲ ಹೇಳ್ತಾ ಇರ್ತೀನಿ, ನಾವು ಬೇವಿನ ಮರ ಹಾಕ್ಬಿಟ್ಟು ಕಾಲೇಜ್ ಕೇಳಿದರೆ ಈಗ ಬೇವಿನ ಮರ. ಸೊ ಇದು ಮುಂದಿನ ಭವಿಷ್ಯ ಇದೆಯಲ್ಲ ಪೀಳಿಗೆ, ನಾವು ಏನು ಬಿಟ್ಟು ಹೋಗ್ತೀವಿ ಅನ್ನೋದು ಕೂಡ ಇವೆಲ್ಲ ಮುಖ್ಯವಾಗಿದೆ. ಅದರಿಂದ ದಯಮಾಡಿ ನೀವೆಲ್ಲರೂ ಕೂಡ ಗಂಭೀರವಾಗಿ ಈ ಬಗ್ಗೆ ಚಿಂತನೆ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ಕೊಡಿ. ನಾವೀಗ ಅದಕ್ಕೆ ಮೊನ್ನೆ ಸೇರಿದಾಗ ಕೂಡ ಒಂದು ಪ್ರಪೋಸಲ್ ಸುಮ್ಮನೆ ನಿಮ್ಮ ಗಮನಕ್ಕೆ ತಂದುಬಿಡ್ತೀವಿ. ಬೇಕಾದ್ರೆ ಅದನ್ನು ನಿಮ್ಮ ಅಭಿಪ್ರಾಯ ತಗೊಂಡು ಇನ್ನೂ ವಿಸ್ತಾರವಾಗಿ ಮಾಡ್ಬೋದು ಅಂದರೆ ಮತ್ತೆ ಇನ್ನೂ ಒಂದು ದಿವಸ ನಾವು 2-3 ದಿವಸದಲ್ಲೇ ಸಭೆ ಸೇರಿ, ಯಾಕೆಂದರೆ ತುರ್ತು ತುರ್ತು ಏನು ಮಾಡೋದು ಬೇಡ. ಯಾಕೆಂದರೆ ನಾನು ಮೊನ್ನೆ ಮಾತಾಡುವಾಗ ಹೇಳಿದೆ, ನಾವು ಫೌಂಡೇಶನ್ ಗಟ್ಟಿ ಹಾಕಬೇಕು. ನಾಳೆ ಮೇಲ್ ಮನೆ ಕಟ್ಟೋರು ಟೊಳ್ಳ ಬಿದ್ದೋದ್ರು ಫೌಂಡೇಶನ್ ಸರಿ ಇತ್ತು ಅನ್ಬೇಕು.
ನಮ್ಮಲ್ಲಿ ಈ ಯಾರು ಇಲ್ಲಿ ಸ್ವಾಭಿಮಾನದ ಇಲ್ಲದಲೇ ಇರ್ತಕ್ಕಂಥ, ಅಂದರೆ ಸ್ವಾಭಿಮಾನವನ್ನು ಎತ್ತಿಡಿದಂಥ ವ್ಯಕ್ತಿಗಳು ಇಲ್ಲಿ ಕೂತಿದ್ದೀವಿ ಅಂತ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ಇಲ್ಲಿ ಜೊತೆಗೆ ಏನಾಗಿದೆ ಅಂದರೆ, ನಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ಮೊದಲನೇದಾಗಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋ ಒಂದು ವೇದಿಕೆಯನ್ನು ನಾವು ಇವತ್ತು ಕಟ್ತಾ ಇದ್ದೀವಿ ಅನ್ನೋದಕ್ಕೆ ಅದೊಂದು ಹೆಮ್ಮೆ ವಿಚಾರ. ಇಲ್ಲಿವರೆಗೂ ಕೆಲವೇ ಕೆಲವು ಜನ ಪಾಪ ಹೋರಾಟ ಮಾಡ್ತಾವ್ರೆ, ನಾವು ಅದರ ಫಲ ಅನುಭವಿಸ್ತಾ ಇದ್ದೀವಿ, ಸುಮ್ಮನೆ ಹಿಂದೆ ನಿಂತಿದ್ದೀವಿ. ಯಾರೋ ಒಬ್ರು ಹೋರಾಟ ಮಾಡಿ ಅವ್ನು ಗೆಲುವು ತರ್ತಾನೆ, ಆ ಗೆಲುವಲ್ಲಿ ನಾವು ಅದನ್ನು ಅನುಭವಿಸೋದು, ಸುಮ್ಮನೆ ಆಗ್ಬಿಡೋದು. ಈ ಜನ ಜಾಸ್ತಿ ಆಗಿದ್ದಾರೆ ಈ ಸಮಾಜದಲ್ಲಿ. ಆಮೇಲೆ ಅನ್ಯಾಯ ಅನ್ನೋದು ಯಾವ ಮಟ್ಟಕ್ಕೆ ಹೋಗಿದೆ ತಾಲೂಕಲ್ಲಿ ಅಂತ ಅಂದರೆ, ಯಾವ ಇಲಾಖೆಯಲ್ಲೂ ಕೇಳರೇ ಇಲ್ಲ ಅನ್ನೋ ಮಟ್ಟಕ್ಕೆ ಹೋಗಿದೆ. ನೀವೊಂದು ಲೈಸೆನ್ಸ್ ತಗೊಳಕ್ಕೆ ಹೋಗಿ ಅಥವಾ ಇನ್ನೊಂದು ಒಂದು ತಾಲೂಕು ಆಫೀಸಲ್ಲಿ ಒಂದು ದಾಖಲೆ ತಗೊಳಕ್ಕೆ ಹೋಗಿ, ಯಾವುದಕ್ಕೂ ಒಂದು ಅದು ನಿರ್ದಿಷ್ಟವಾದ ಕಾಲಮಿತಿ ಯಾವುದಕ್ಕೂ ಇಲ್ಲ. ಆ ಮಟ್ಟದ ಪರಿಸ್ಥಿತಿ ಬಂದು ನಿಂತಿದೆ. ಇದಕ್ಕೆ ಕಾರಣ ಏನು ಅಂತಂದರೆ ನಮ್ಮ ವೀಕ್ನೆಸ್, ನಮ್ಮ ಜನದ ವೀಕ್ನೆಸ್ಸನ್ನು ಈ ನಾಲ್ಕನೇ ಒಂದು ಈ ವಿಚಾರಗಳು ಅಂತ ಇರ್ತಾರಲ್ಲ, ಈ ಒಬ್ಬ ಅಧಿಕಾರಿ ಒಬ್ಬ ಇಟ್ಕೊಂಡಿರ್ತಾರೆ ಈ ಇಂಟೆಲಿಜೆನ್ಸಿಯಿಂದ, ನಮ್ಮಲ್ಲಿ ಏನು ವೀಕ್ನೆಸ್ ಐತೆ ಅದು ನೋಡ್ಕೊಂಡು ಅವ್ರು ದುರ್ಬಳಕೆ ಮಾಡ್ಕೊತಾರೆ. ಇದರ ವಿರುದ್ಧ ಎದ್ದು ನಿಲ್ಲಬೇಕು ಅನ್ನೋದೇ ನಮ್ಮ ಆಸೆ. ಉದಾಹರಣೆಗೆ ಏನು, ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬಿಟ್ರೆ ನೀವು ಸಂಜೆ ಹೊತ್ತು ಹೋಗ್ಬಿಟ್ರೆ ಆ ಬೆಡ್ಶೀಟ್ ನೋಡ್ಬಿಟ್ರೆ ಅಸಹ್ಯ ಆಗುತ್ತೆ. ಒಬ್ಬ ಆಸ್ಪತ್ರೆ ಡಾಕ್ಟ್ರುಗಳಿರೋದಿಲ್ಲ. ಆಮೇಲೆ ಅವರು ವ್ಯಾಪಾರಿ ಸ್ಥಳ ಮಾಡ್ಕೊಂಡಿದ್ದಾರೆ. ಅವರೊಂದು ಜಾಗ ವ್ಯಾಪಾರಿ ಸ್ಥಳ ಮಾಡ್ಕೊಂಡು ಇಲ್ಲಿ ಸರ್ಕಾರದ ಸಂಬಳನೂ ತಗೊಂಡು 1.5 ಲಕ್ಷ ತಗೊಂಡು ವಿತಿನ್ ಸೆಕೆಂಡಲ್ಲಿ ಅಲ್ಲಿರೋದಿಲ್ಲ. ಇದನ್ನು ಕಣ್ಸರ್ ಯಾರು? ನಮ್ಮ ಜನಕ್ಕೆ ಯಾರು ಆರೋಗ್ಯ ಕೊಡ್ತಾರೆ? ಒಂದು. ಇನ್ನು ವಿದ್ಯಾ ಇಲಾಖೆಗೆ ಬನ್ನಿ. ಕೆಲವು ಶಾಲೆಗಳು 7ನೇ ತರಗತಿ ಇದ್ದರೆ ಒಬ್ಬ ಮೇಷ್ಟ್ರು ಇರ್ತಾನೆ. ಯಾರಿಗೆ ಏನು ಹೇಳ್ಕೊಡೋಕ್ಕಾಗುತ್ತೆ? ಒಬ್ಬ ಮೇಷ್ಟ್ರು ಏಳು, ಅವ್ನು ಅದ್ರದ್ದು ಬ್ರಿಲಿಯಂಟೇ ಬೇರೆ, ಇದ್ರ ಬ್ರಿಲಿಯನ್ಸಿನೇ ಬೇರೆ, 5ನೇ ತಾರೀಕು ಸ್ಕೂಲ್ ಮಗುದ ಬ್ರಿಲಿಯನ್ಸಿನೇ ಬೇರೆ. ಇಬ್ಬರಾಳು ಕುತ್ಕೊಂಡ್ಬಿಟ್ಟು ಈ ಕಡೆಗೆ ಓಸಿ ಕೂಡ ಹಾಕೊಂಡು, ಈ ಕಡೆಗೆ ಓಸಿ ಕೂಡ ಹಾಕೊಂಡು ಪಾಠ ಮಾಡ್ತಾರೆ. ಇದು ಯಾವ ಸ್ಥಿತಿ ಬಂದಿದ್ದೀವಿ ನಾವು? ಬಡ.
ಅದು ಬಹಳ ಹೆಮ್ಮರವಾಗಿ ಬೆಳೀತಾ ಇದೆ. ಅಕ್ರಮ ಭ್ರಷ್ಟಾಚಾರ ಒಂದು ಇಲಾಖೆಯಲ್ಲಿಲ್ಲ. ಏನು ಸರ್ಕಾರದ ವತಿಯಿಂದ 34 ಇಲಾಖೆ ಇದಾವೋ ಎಲ್ಲ ಇಲಾಖೆಯಲ್ಲೂ ಕೂಡ ಅಕ್ರಮ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಬೆರಳೆಣಿಕೆಯಷ್ಟು ನಾವು ಏನ್ ಬೆಳಿಗ್ಗೆ ಎದ್ರೆ ನಾವು ಒಂದು ತಾಲೂಕು ಆಫೀಸಿಗೆ ಬರ್ಬೋದು, ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು, ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೋದು, ಒಂದು ಮೂರ್ನಾಲ್ಕು ಇಲಾಖೆ ಬೆಳಿಗ್ಗೆ ಎದ್ದು ನೋಡ್ಬೋದು. ಇವತ್ತು ರೈತನಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಯಾವ್ದಾರ ಒಂದು ಇಲಾಖೆ ಎದ್ದು ಕಣ್ಣಿಗೆ ಕಾಣ್ತಾ ಐತೆ ಅಂದ್ರೆ ಅದು ಗ್ರಾಮ ಪಂಚಾಯತಿ ಇಲಾಖೆ. ರೈತನಿಗೆ ಬೆಳಿಗ್ಗೆ ಎದ್ದು ಬೇಕಾಗಿರ್ತಕ್ಕಂಥದ್ದು ಇಲಾಖೆ, ಕೈಗೆಟಕ ಇಲಾಖೆ ಗ್ರಾಮ ಪಂಚಾಯತಿ ಇಲಾಖೆ. ಗ್ರಾಮ ಪಂಚಾಯತಿಲಿ ಸರ್ಕಾರದ ವತಿಯಿಂದ ರೈತರಿಗೋಸ್ಕರ ತುಂಬಾ ಅನುದಾನ ಬಿಡುಗಡೆ ಮಾಡ್ತಾರೆ.
ಸೂಕ್ಷ್ಮವಾಗಿ ಯೋಚನೆ ಮಾಡಿ, ರೈತರಿಗೋಸ್ಕರ ಬೆಳಿಗ್ಗೆ ಎದ್ದು ರೈತರನ್ನ ಎದ್ದು ನೋಡ್ಬೇಕಾದಂತ ಇಲಾಖೆ ಗ್ರಾಮ ಪಂಚಾಯತಿ ಇಲಾಖೆ. ಪ್ರತಿ ಗ್ರಾಮ ಪಂಚಾಯತಿ ಕರ್ನಾಟಕ ರಾಜ್ಯಾದ್ಯಂತ ಏನು ಪಂಚಾಯತಿಗಳಿದಾವೋ ಗ್ರಾಮ ಪಂಚಾಯತಿ, ಅಷ್ಟು ಗ್ರಾಮ ಪಂಚಾಯತಿಗೂ ಕೂಡ ಬಡವರಿಗೋಸ್ಕರ, ರೈತರಿಗೋಸ್ಕರ, ರೈತನ ಹೆಸರು ಹೇಳ್ಕೊಂಡು, ರೈತ ದೇಶದ ಬೆನ್ನೆಲುಬು ಅಂತ ಹೆಸರು ಹೇಳ್ಕೊಂಡು ಬಿಡುಗಡೆ ಮಾಡ್ತಾರೆ ಅನುದಾನನ. ಆದ್ರೆ ಸರ್ಕಾರ ಬಿಡುಗಡೆ ಮಾಡಿದಂತ ಅನುದಾನ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಬರೋಷ್ಟೊಳಗೆ ಅಲ್ಲಿ 100 ರೂಪಾಯಿ ಬಿಡುಗಡೆ ಮಾಡಿದ್ರೆ ಇಲ್ಲಿ ಬರೋಷ್ಟೊಳಗೆ 10 ರೂಪಾಯಿ ನಿಂತಿರ್ತದೆ ಬಂಧುಗಳೇ. ಸೂಕ್ಷ್ಮವಾಗಿ ಅರ್ಥ ಮಾಡ್ತಾರೆ. 100 ರೂಪಾಯಿ ಬಿಡುಗಡೆ ಮಾಡೋದ್ರಲ್ಲಿ ತಳಮಟ್ಟಕ್ಕೆ ಬರೋಷ್ಟೊಳಗೆ ಎಷ್ಟು ಬರುತ್ತೆ? ಕೇವಲ 10 ರೂಪಾಯಿ. ಆ 10 ರೂಪಾಯಿಲಿ ಒಂದು ಪಂಚಾಯತಿಗೆ 7ರಿಂದ 8 ಹಳ್ಳಿಗಳಿರ್ತವೆ. ಅದು ಎಲ್ಲೆಲ್ಲಿಗೆ ಹೋಗುತ್ತೆ? ಯಾವ ಮಟ್ಟಕ್ಕೆ ನಿಂತ್ಕೊಂಡೈತೆ ಅಂತ ಅಂದ್ರೆ ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಾ ಐತೆ. ಬಲಾಢ್ಯ ರಾಜಕಾರಣಿಗಳು ಒಂದು ಟೀಮ್ ಮಾಡ್ಕೊಳ್ಳಿ, ಬೇಕಾದ್ರೆ ಅಧಿಕಾರಿಗಳು ಒಂದವರ ಒಂದು ಟೀಮ್ ಮಾಡ್ಕೊಳ್ಳಿ. ಪ್ರಾಮಾಣಿಕ ಹೋರಾಟಗಾರರು ಒಂದಾಯ್ತು ಅಂತಂದ್ರೆ ಎಲ್ಲ ಬಿಲಾಡಿಕತ್ತಾರೆ. ಇದೇನು ದೊಡ್ಡದೇನಲ್ಲ ಮಾಡ್ಬೇಕಾರದಣ್ಣ, ದೊಡ್ಡ ಗಣಗರಿ ಕೆಲಸ ಏನು ಅಲ್ಲ ನಮ್ಮವೆಲ್ಲವ. ನಾವೆಲ್ಲವ ನಮ್ಮ ಮನೆ ಕೆಲಸ ಬಿಟ್ಟು ನಾವು ದೇಶ ಉಸಬರಿ ಮಾಡಿ ನಮಗೆ ಬರೋದೇನೈತಪ್ಪ ಅಂತ ತಿಳ್ಕೊಳ್ಳುವ ಸ್ಥಿತಿಗೆ ಮಂಜಣ್ಣ ಹೇಳ್ದಂಗೆ ಹೋರಾಟಗಾರರಿಗೆ ಅದು ಮನಸ್ಥಿತಿ ಬಂದ್ಬಿಟ್ಟೈತೆ. ಯಾಕೆ ನಮ್ಮನೆ ಭಂಗ ಬಿಟ್ಬಿಟ್ಟು ಕಂಡವ್ರ ಮನೆ ಉಸಬರಿ ಮಾಡಕ್ಕೆ ಕೇಸ್ ಹಾಕಿ ಮನೆಗೆ ಹೋಗಿ ಕೋರ್ಟ್ ಕಚೇರಿ ಸುತ್ತದ ಯಾಕೆ ಅನ್ನೋ ಸ್ಥಿತಿಗೂ ಕೂಡ ಖಂಡಿತ ನನಗೂ ಒಂದ್ಸಲ ಅನ್ನಿಸ್ತು ಇತ್ತೀಚೆಗೆ. ನನ್ನ ಮನೆ ಭಂಗಕ್ಕೋಸ್ಕರ ನಾವು ಕೇಸ್ ಹಾಕಿಸ್ಕೊಂಡಿಲ್ಲ, ನಾನು ಆದಾಯ ಮಾಡಕ್ಕೋಸ್ಕರ ಹೋಗ ಕೇಸ್ ಹಾಕಿಸ್ಕೊಂಡಿಲ್ಲ, ಬಡವ್ರ ಪರ ಧ್ವನಿ ಎತ್ತಿಟ್ಟು ಕೇಸ್ ಹಾಕಿಸ್ಕೊಂಡಿದ್ದೀನಿ. ಇದೆಲ್ಲಾರ ಉಂಟಾ? ಯೋಚನೆ ಮಾಡಿ. ಬಡವ್ರ ಪರವಾಗಿ ಧ್ವನಿ ಎತ್ತಿದ್ದಕ್ಕೆ ಕೇಸ್ ಹಾಕಿಸ್ಕೊಂಡಿದ್ದೀನಿ.
ದಾಖಲೆಗಳನ್ನು ಒದಗಿಸ್ಕೊಂಡು ಅಲ್ಲಿ ಕೂತ ದಿವಸ ನೀವು ಒಂದು ದಿನಾಂಕ ಫಿಕ್ಸ್ ಮಾಡಿ, ಆ ದಿನಾಂಕಕ್ಕೆ ಈ ಸಂಬಂಧಪಟ್ಟಂಥ 34 ಇಲಾಖೆಗಳೇನಿದ್ದಾವೆ ಅವರಲ್ಲಿ ಪ್ರಮುಖವಾದ ಇಲಾಖೆಗಳು ಈ ಎರಡು ಭಾಗ ಇದೆ, ಅವೆಲ್ಲವನ್ನೂ ಕೂಡ ಸಂಬಂಧಪಟ್ಟ ಅಧಿಕಾರಿ ಕರೆಸಿ ಓವರಾಲ್ ಒಂದ್ಸಲ ಚರ್ಚೆ ಮಾಡಿ ನಂತರದಲ್ಲಿ ನಾವು ಬಿಡಿ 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 ಹೋಗೋದು ಸೂಕ್ತ ಅಂತೇಳಿ ನನ್ನ ಅಭಿಪ್ರಾಯ. ಅದಕ್ಕಾಗಿ ನೀವು ಹೇಳಿದ್ದು ಕರೆಕ್ಟು. ನೀವು ಅದರಲ್ಲಿ ಯಾವುದೋ ಒಂದಂಶನೂ ಕೂಡ ನಾವೇನು ತೆಗೆದಾಕಂಗಿಲ್ಲ. ದಂಡಾಧಿಕಾರಿ ಜವಾಬ್ದಾರಿ, ಅವ್ರ ಸಮ್ಮುಖದಲ್ಲಿ, ಜಿಲ್ಲಾಧಿಕಾರಿ ಸಮ್ಮುಖದಲ್ಲಿ ಒಂದು ಉನ್ನತ ಮಟ್ಟವಾದಂಥ ಸಭೆ ಆದರೆ ಬಹುಶಃ ಅದು ಒಂದು ಸಂದೇಶ ರವಾನೆ ಆಗುತ್ತೆ.
ಖಂಡಿತ.
ಅಲ್ವರಾ?
ಖಂಡಿತ.
ಸಂಚಲನ ಶುರುವಾಗುತ್ತೆ. ಆಮೇಲೆ ನಾವು ಎಲ್ಲ ಡಾಕ್ಯುಮೆಂಟ್ನ ಪ್ರತಿ ಇಲಾಖೆ ವೈಸ್ ಮಾಡಿಕೊಂಡು ಯಾರ್ಯಾರಿಗೆ ಎಷ್ಟೆಷ್ಟು ಲಭ್ಯನೋ ಅದನ್ನು ತಗೊಂಡು ಒದಗಿಸಕ್ಕಂಥದ್ದು ಅದೆಲ್ಲವೂ ಮಾಡಿ. ಸೊ ಇದು ಎರಡನೇದು ನಮ್ದು ಭಾಳ ಕ್ಲಿಯರ್ ಇರಲಿ. ನಮ್ದು ಇನ್ನೊಂದು ಲೈನು ಸೇರಿಸ್ಕೊಳ್ಳೋಣ. ಪಾರದರ್ಶಕವಾದಂಥ ಆಡಳಿತವನ್ನು ನಡೆಸಲಿಕ್ಕೆ ಒಂದು ಸೂಕ್ತವಾದಂಥ ಕ್ರಮ ಕೈಗೊಳ್ಳಬೇಕು. ಈ ಹಿನ್ನೆಲೆಯಲ್ಲಿ ನಾವು ಹೋಗೋಣ. ನೀವು ಸ್ವಲ್ಪ ಮಾತನಾಡಿ ದಯಮಾಡಿ.
ಈಗ ಚಿಕ್ಕ ಚಿಕ್ಕ ಹುಡುಗರು ಅವರಣ್ಣ ಚಿಕ್ಕ ಚಿಕ್ಕ ಹುಡುಗರು.
ರವಣ್ಣ
ಅದನ್ನ ಏನ್ ಗೊತ್ತಾ, ಒಂದ್
ಅಲ್ಲ ಈಗ
ಅಲ್ಲ ಅಲ್ಲ ರವಣ್ಣ.
ಮಾತ್ರೆ 20 ರೂಪಾಯಿ 30 ರೂಪಾಯಿ ಅಂತೆ, 200 ರೂಪಾಯಿ ತಗೋತಾರಂತೆ. 200 ರೂಪಾಯಿ ಒಂದು ಮಾತ್ರೆ.
ಈಗ
ಅದನ್ನ ನೀರ್ಗೆ ಹಾಕೊಳ್ಳೋದು, ಇಂಜೆಕ್ಷನ್ ಕೊಟ್ಕೊಳ್ಳೋದು ಎಲ್ಲ ಕೈಗೆ.
ರವಿ, ಅವನ್ನೆಲ್ಲ ಎತ್ಕೊಳ್ಳೋಣ ಅಲ್ಲ, ಕರೆಕ್ಟ್ ಕರೆಕ್ಟ್.
ಅಲ್ಲ, ನಾನು ಹೇಳಿದೆ ದೊಡ್ಡ ಮಾಫಿಯಾ ಇಲ್ಲಿ ನಡೀತಾ ಇದೆ.
40 ಮಕ್ಕಳು ಮನಸ್ತಾ ಇದ್ದಾರೆ. ಒಂದು ರೂಮಲ್ಲಿ 40 ಮಕ್ಕಳು ಮನಸ್ತಾ ಇದ್ದಾರೆ. ಅದು ಒಂದ್ಸಲ ನೀವು ಅಲ್ಲಿ ಹೋಗಿ ವಿಸಿಟ್ ಕೊಟ್ರೆ ಗೊತ್ತಾಗುತ್ತೆ ಶಾಲೆ ಯಾವ ರೀತಿ ನಡೀತಾ ಇದೆ ಶಾಲೆಯಲ್ಲಿ. ಇದುವರೆಗೂ ಯಾರು ಕೇಳೋದೇ ಇಲ್ಲ ನೋಡಿ. 6 ವರ್ಷದಿಂದ ಒಂದು ಬಿಲ್ಡಿಂಗ್ ಶಾಲೆ ಓಪನ್ ಮಾಡೋಕ್ಕಾಗಿಲ್ಲ. ಬಿಲ್ಡಿಂಗ್ ಅವ್ರಿಗೆ ಇನ್ನ 3.5 ಕೋಟಿ ಈಗ ನಾವೆಲ್ಲ ಸ್ವಲ್ಪ ಹೋರಾಟ ಮಾಡಲಾಗಿ ಈಗ 3.5 ಕೋಟಿ ಬಿಲ್ ಹಾಕ್ಬೇಕಾಯ್ತು. ಅದನ್ನ ಈಗ ತಡೆ ಮಾಡಿದೀವಿ. ಕಾಂಟ್ರಾಕ್ಟರ್ಗೆ ಬಿಲ್ ಮಾಡಕ್ ಕೊಟ್ಟಿಲ್ಲ. ಅವನೇನ್ ಮಾಡಿದಾನೆ, ಕಾಂಟ್ರಾಕ್ಟರ್ ಬೇರೆ ಸಂಘಟನೆ ಮುಖಾಂತರ ಏನೋ ಒಂದು ಮುಟ್ಕೊಂಡು ಏನೋ ಮಾಡ್ಕೊಂಡು ನಮಗೆ ಬಿಲ್ ಮಾಡಿಸ್ಕೊಡಿ, ಆ ಬಿಲ್ ಮಾಡಿಸ್ಕೊಡಿ, ಆಮೇಲೆ ನಾನು ಎಲ್ಲ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಸರಿ,
ಅವನು ಬಿಲ್ ತಾಂಡ್ರೆ ಬಿಲ್ಡಿಂಗ್ ರೆಡಿ ಮಾಡ್ತಾನ? ಯಾವುದೇ ಕಾರಣಕ್ಕೂ ರೆಡಿ ಮಾಡಲ್ಲ. ನಾವು ಅದಕ್ಕೋಸ್ಕರ ನೋಡಿ, ಆ ಮಕ್ಕಳು ಪಾಪ ನೋಡ್ತಾ ಇದ್ರೆ ನಮಗೆ ಅಲ್ಲಿ ಎಲ್ಲ ಮಕ್ಕಳಿಗೆ ಆರೋಗ್ಯದ ಮೇಲೆ ಪರಿಣಾಮ, ಮೈ ಎಲ್ಲ ಜ್ವರ, ಕಜ್ಜಿ ಮಕ್ಕಳುಗಳು, ಅಲ್ಲಿ ಉಸಿರಾಟ ತೊಂದರೆ.
ದಿವಸ ಒಂದು ದಿವಸ ಸ್ನೇಹಿತರು ಮೀಡಿಯಾದಲ್ಲಿ ಕರ್ಕೊಂಡು ಇಷ್ಟು ಟೀಮ್ ಹೋಗ್ಬಿಟ್ರೆ
ಮಾಡೋಣ ಮಾಡೋಣ.
ದಯಮಾಡಿ ಅದೊಂದು ಶಾಲೆ ಆ ಮಕ್ಕಳುಗಳು, ಆ ಮಕ್ಕಳು ನೋಡಕ್ ಆಗ್ತಾ ಇಲ್ಲ.
ಮೀಡಿಯಾದಲ್ಲಿ ಕರ್ಕೊಂಡು ಹೋದ್ರೆ. ಹೌದು.
ಆ ಶಾಲೆ ಮಕ್ಕಳುಗಳು ಪಾಪ ನುಗ್ಗೇಹಳ್ಳಿ ಶಾಲೆ ಬಿಲ್ಡಿಂಗ್ ಆಗಿದೆ ನೋಡಿ, ಬಿಲ್ಡಿಂಗ್ ಓಪನ್ ಮಾಡಕ್ಕಿಲ್ಲ. 6 ವರ್ಷದಿಂದ ಬಿಲ್ಡಿಂಗ್ ಓಪನ್ ಮಾಡಕ್ ಆಗ್ತಾ ಇಲ್ಲ. ಆ ಪರಿಸ್ಥಿತಿ ಇದೆ. ಆ ಶಾಲೆ ನೋಡ್ಬಿಟ್ರೆ ಬರೀ ಬಂಡೆಯಲ್ಲಿ ನೋಡಿ, ಬಂಡೆ ಫುಲ್, ಅದು ಗ್ರೌಂಡ್ ಏನು ಕ್ಲೀನ್ ಮಾಡಿಲ್ಲ ನೋಡಿ, ಬಿಲ್ ಮಾಡ್ಕೊಂಡಿದ್ದಾರೆ ಎಲ್ಲಾರು ಅದು ಶಾಮೀಲಾಗಿ ಬಿಲ್ ಮಾಡ್ಕೊಂಡಿದ್ದಾರೆ.
ಓಡಾಡ್ಲಿ.
3.5 ಕೋಟಿ ಬಿಲ್ ಆಗ್ಬೇಕು ಸರ್ ಅದು. ಆ ಬಿಲ್ಲ ಈಗ ಸದ್ಯಕ್ಕೆ ನಾವು ಎಲ್ಲ ಹೋರಾಟ ಮಾಡಿ ಅದ ಇಲಾಖೆಗೆಲ್ಲ ಅರ್ಜಿ ಕೊಟ್ಟು ತಡೆ ನಿಲ್ಲಿಸಿದೀವಿ. ಆದ್ರೂ ಕೂಡ ಅವರು ಒಳೊಳಗೆ ಆ ಬಿಲ್ ಈಗ ಸ್ಕೂಲ್ ಓಪನ್ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ. ನಾವಾದ್ರೂ ರೆಡಿ ಮಾಡಿ ಓಪನ್ ಮಾಡಕ್ ಬಿಟ್ಟಿಲ್ಲ. ಅದರಿಂದ ದಯಮಾಡಿ ಅದೊಂದು ಶಾಲೆ ಮಕ್ಕಳಿಗೋಸ್ಕರ ಆ ಶಾಲೆ ಒಂದು ಓಪನ್ ಮಾಡಿಸಿ ಅದನ್ನ ಕ್ಲೀನ್ ಆಗಿ ಸುಸಜ್ಜಿತವಾಗಿ ಅದು ಓಪನ್ ಆಗ್ಬೇಕು, ಮಕ್ಕಳಿಗೆ ಅನುಕೂಲ ಆಗ್ಬೇಕು. ದಯಮಾಡಿ ಅದು ನಾವೆಲ್ಲ ಸೇರ್ಕೊಂಡು ಅದು ಹೋರಾಟ, ಅದು ಬಿಲ್ಡಿಂಗ್ ನ ಓಪನ್ ಮಾಡಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀನಿ.
ಬಹಳಷ್ಟು ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ಸಭೆ ಜರುಗ್ತಾ ಇರೋದು ಒಂದು ಶ್ಲಾಘನೀಯವಾದಂಥ ವಿಚಾರ. ಯಾಕೆಂದ್ರೆ ನನಗೆ ಫೋನ್ ಮಾಡಿದ್ರೆ ಎಲ್ಲ ಆಕಸ್ಮಿಕವಾಗಿ ಭೇಟಿಯಾಗಿದ್ದು. ನಾನು ಬಂದು ಇಲ್ಲಿ ಒಂದು 2-3 ವರ್ಷ ಆಗಿರ್ಬೋದು ಅಷ್ಟೇ. ನಮ್ಮ ರೆವೆನ್ಯೂರ್ ಭೇಟಿಯಾಗಿದ್ದೀವಿ, ಇವ್ರನ್ನ ಭೇಟಿಯಾಗಿದ್ದೀನಿ, ಒಂದ್ಸರಿ ಅಲ್ಲಿ ಭೇಟಿಯಾಗಿದ್ವಿ.
ಒಂದು ಬೇಡಿಕೆ ಮಾಡಿದ್ರು ಒಂದ್ಸರಿ.
ಬಹುಶಃ ಇವ್ರನ್ನ ನಾನು ಯಾರನ್ನೂ ನೋಡಿಲ್ಲ. ಅವ್ರು ಕರಿಯಪ್ಪ ಅವ್ರನ್ನ ಒಂದ್ಸರಿ ಕರೆದಿಲ್ಲ.
ಮೊನ್ನೆ ಇಲ್ಲೊಂದು ಮೀಟಿಂಗ್
ಆ್ಯಕ್ಚುಲಿ ನಾನು ಇಲ್ಲಿಗೆ ಬಂದ ನಂತರ ನೋಡಿದ್ದೀನಿ, ಒಂದು 2-3 ವರ್ಷಗಳ ನಂತರ ಈ ತಾಲೂಕು ಆಫೀಸಿಗೆ ಬರೋದು, ತಾಲೂಕು ಪಂಚಾಯತಿ ಆಫೀಸಿಗೆ ಬರೋದು, ಗ್ರಾಮ ಪಂಚಾಯತಿ ಬರೋದು, ರೇಷ್ಮೆ ಇಲಾಖೆಗೆ ಸಾರಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಬರೋದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಬರೋದು 2-3 ವರ್ಷಗಳು ನೋಡಿದ್ವಿ. ನಾನು ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದಂಥ, ಶಿವಮೊಗ್ಗ ಜಿಲ್ಲೆಗೂ ನಮ್ಮ ಹಾಸನ ಜಿಲ್ಲೆಗೂ ಭಾಳಷ್ಟು ವ್ಯತ್ಯಾಸಗಳಿದ್ದಾವೆ. ನಾನು ಮೂಲತಃ ಈ ಜಿಲ್ಲೆಯವನೇ ಆದರೂ ಕೂಡ ವ್ಯತ್ಯಾಸಗಳಿದೆ. ಅಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೋರಾಟಗಾರರು ಅದಕ್ಕೆ ಉಟ್ಕೊಂಡ್ಬಿಟ್ಟಿದ್ದಾರೆ. ನೀವು ಹೋರಾಟ ಮಾಡೋದ್ರಲ್ಲಿ ನಿಸ್ಸೀಮರವರು. ನಾನು ಈ ಎಲ್ಲಿ ಸೇರ್ಬೇಕು, ಯಾವ ರೀತಿ ಬರ್ಬೇಕಪ್ಪ ಅನ್ನೋದು ನನಗೆ ಚಿಂತನೆ ಆಗಿತ್ತು, ಕನ್ಫ್ಯೂಷನ್ಸ್. ನಾನು ಒಂದ್ಸರಿ ರೆವೆನ್ಯೂ ಸಿಕ್ಕಾಗ ಸೇರ್ಬೇಕು ಅಂತ ಒಂದ್ಸರಿ ನಾನು ಹೇಳಿದೆ. ನಮ್ಮಲ್ಲಿರ್ತಕ್ಕಂಥ ನ್ಯೂನ್ಯತೆಗಳೇನು ಅನ್ನೋದು ಒಬ್ಬರ ಬಗ್ಗೆ ಹೇಳಿದೆ. ನಾನು ಹೇಳೋದೇನಂತಂದ್ರೆ, ಇದು ಈ ವೇದಿಕೆಯನ್ನು ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿರ್ತಕ್ಕಂಥ ಒಂದು ವೇದಿಕೆ, ಅಥವಾ ಇದ್ರ ವಿರುದ್ಧ ಆಂದೋಲನ ಮಾಡ್ತಕ್ಕಂಥದ್ದು ಹೋರಾಟ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು ಸೂಕ್ತ ವೇದಿಕೆ. ಇದನ್ನ ಮಾಡದೇ ಇದ್ರೆ ನಾವು ಈ ಸಮಾಜದಲ್ಲಿ ಬದುಕಿದ್ದು ಪ್ರಜ್ಞಾವಂತರಾಗಿ, ತಿಳುವಳಿಕೆಯುಳ್ಳವರಾಗಿ, ಸಾಕಷ್ಟು ಚಿಂತನೆಯನ್ನ ಮಾಡ್ತಕ್ಕಂಥವ್ರಾಗಿ ಎಲ್ಲೋ ಒಂದ್ ಕಡೆ ನಾವೇ ತಪ್ಪು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಮನಸ್ಸಿಗೆ ಬರುತ್ತೆ. ಯಾಕೆಂದ್ರೆ ನಾನು ನೋಡಿದ್ರಲ್ಲ, ಗ್ರಾಮ ಪಂಚಾಯತಿಯಿಂದ ಹಿಡಿದು, ನಾಡು ಕಚೇರಿಯಿಂದ ಹಿಡಿದು, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ತಾಲೂಕ್ ಪಂಚಾಯತಿ, ಆಮೇಲೆ ತಾಲೂಕ್ ಆಫೀಸು ಎಲ್ಲ ಕಡೆನೂ ವ್ಯಾಪಕವಾದಂಥ ಭ್ರಷ್ಟಾಚಾರ. ಇಲ್ಲೇನು ಯಾರು ಕೊಟ್ಟಿಲ್ಲ ಅನ್ನಂಗಿಲ್ಲ, ನಮ್ಮ ಸಮೇತ ವಸೂಲಿ ಮಾಡ್ಬಿಟ್ಟಾರೆ. ಇದು ಸತ್ಯ ಹೇಳ್ಬೇಕು ಅಂದ್ರೆ ಅವ್ರ ಹೆಸರು ಹೇಳಂಗಿಲ್ಲ ನಾವು. ಆ ಪರಿಸ್ಥಿತಿ ಅಲ್ಲದೆ ಕೊಡದೇ ಇದ್ರೆ ಕೆಲಸನೇ ಮಾಡಲ್ಲ ಅವರು. ಕೊಡದೇ ಇದ್ರೆ ಕೆಲಸನೇ ಮಾಡಲ್ಲ. ಈಗ ಯಾರೋ ಒಬ್ಬ ವ್ಯಕ್ತಿನ ನನ್ನ ಪರವಾಗಿ ಏನೋ ತಿಳುವಳಿಕೆ ಅಂತ ನಾನು ಕರೆದುಕೊಂಡು ಹೋದ್ರೆ ಏನಾರೋ ವ್ಯವಹಾರ ಕುದುರಿದ್ರೆ ಮಾಡೋದು ಅವರು. ಇಲ್ದೇ ಇದ್ರೆ ಯಾವುದೇ ಕಾರಣದಿಂದಲೂ ಆ ಕೆಲಸ ಮಾಡೋದೇ ಇಲ್ಲ. ಅವ್ನು ಚಂದ್ರಹಾಸನ್ ಕರ್ಕೊಂಡೋದ್ರೆ ಪ್ರಯೋಜನ ಇಲ್ಲ, ಬೇರೆಯವ್ರನ್ನ ಕರ್ಕೊಂಡು ಹೋಗೋದ್ರಿಂದ ಕೆಲ ದುಡ್ಡು ಕೊಡ್ತೀವಪ್ಪ, ಕೆಲಸ ಮಾಡ್ಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಬಂದಿದೆ. ಅವ್ರ ವ್ಯಾಪ್ತಿಗೆ ಬರಲ್ಲ. ಕೆಲವು ವಿಲೇಜ್ ಅಕೌಂಟೆಂಟ್ಗಳ ಹೆಸರು ಹೇಳೋದಿಲ್ಲ, ಅವ್ರ ವ್ಯಾಪ್ತಿಗೆ ಬರಲ್ಲ. ಅವರೇ ದುಡ್ಡು ಇಸ್ಕೊಂಡು ನಾನೆಲ್ಲ ಕೆಲಸ ಮಾಡ್ಕೊಟ್ಬಿಡ್ತೀನಿ, DC ಲೆವೆಲಲ್ಲಿ ಇವನ್ ವಿಧಾನಸೌಧ, ವಿಕಾಸಸೌಧದ ಕೆಲಸ ಎಲ್ಲ ಮಾಡಿಸ್ಕೊಡ್ತೀನಿ ಅಂತ ಭ್ರಷ್ಟಾಚಾರವನ್ನು ಮಾಡ್ತಕ್ಕಂಥ ಅಂತ ನೌಕರರುಗಳು, ಸರ್ಕಾರಿ ನೌಕರರುಗಳು, ಅಧಿಕಾರಿಗಳು ಇದ್ದಾರೆ. ಅಟ್ಲೀಸ್ಟ್ ನಾವು
ಹೋರಾಟಗಾರ ನಾಲ್ಕು ಜನಕ್ಕೆ ಯಾರಿಗಾರ ಅನ್ಯಾಯ ಆಗಿದೆ, ಅವನ ವಿರುದ್ಧ ಧ್ವನಿ ಎತ್ತವನೆ ಅಂದ್ರೆ ಅವ್ನ ಏನಾರ ಮಾಡಿ ಬಾಲ ಕಟ್ ಮಾಡಬೇಕು, ಅವನ ಮೇಲೆ ಪುಟ್ಟಣ್ಣ ಹೇಳ್ದಂಗೆ 2 ಕೇಸ್ ಹಾಕಿಸ್ಬೇಕು. ಆ ಉದಾಹರಣೆಗೆ ನಾನೇ ಇದ್ದೇನೆ. ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಂಗಿಲ್ಲ, ಧ್ವನಿ ಎತ್ತು ಅಂತಾರೆ ನಾಲ್ಕು ಜನ ಕಣ್ಣಿಟ್ರು ಅಂತ. ನಾಲ್ಕು ಜನ ಕಣ್ಣಿಟ್ರು ಅಂತ ಅಂದ್ರೆ ಇನ್ನೇನೂ ಇಲ್ಲ, ಪೊಲೀಸ್ನವ್ರನ್ನ ಶರೀಫ್ ಮಾಡ್ಕೊಳ್ಳೋದು, ಅವನ ಮೇಲೆ ಕೇಸ್ ಹಾಕ್ಸೋದು, ಅವನ ಮೇಲೆ ಇಲ್ಲಿದ್ದ ಅವ್ನು ರೋಡಿ ಶೀಟ್ ಓಪನ್ ಮಾಡಿಸೋದು, ಬಿಟ್ಬಿಡೋದು.
ಆಮೇಲೆ ಇನ್ನೊಂದಲ್ಲ,
ಅವನ ಕತೆ ಅಲ್ಲಿ ಮುಗಿದೋಯ್ತು, ಇನ್ನು ಹೋರಾಟ ಮಾಡಂಗೂ ಇಲ್ಲ ಪಾಡಂಗೂ ಇಲ್ಲ.
ಇದು
ಅದು ಅವ್ರು ಕೇಸ್ ಹಾಕಿದ್ರು ಕೂಡ ಅದನ್ನು ಭೇದಿಸ್ಕೊಂಡು ನಾವು ಮೇಲ್ ಬರ್ತಾ ಇದೀವಿ ಅಂತಂದ್ರೆ ಇನ್ನೇನಾರ ಕಿತಾಪತಿ ಹುಡ್ಕೋದು, ಅದನ್ನ ವೀಕ್ ಮಾಡೋಕ್ಕೆ. ಆ ಥರ ಸ್ಥಿತಿನೂ ಕೂಡ ನಿರ್ಮಾಣ ಮಾಡುವ ಹಂತದಲ್ಲಿದೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಲ್ಲಿ ಬಲಾಢ್ಯರು. ಇಂಥ ಸನ್ನಿವೇಶದಲ್ಲಿ ಕಾಲಘಟ್ಟಕ್ಕೆ ನಾವು ಬಂದು ನಿಂತಿದ್ದೀವಿ ಅಂತ ಅಂದ್ರೆ, ಒಂದ್ ರೀತಿ ಹೇಳ್ದಂಗೆ ನಮ್ಮ ಮಂಜಣ್ಣವ್ರು ಹೇಳಿದ್ರು, ಕಾರ್ಮಿಕ ಸಚಿವರು ನೀವು ಸರಿಯಾಗಿ ಆಮೇಲೆ ನಾವು ಸರಿಯಾಗ್ತೀವಿ ಅಂತ ಅಂದ್ರು ಅಂತ. ಎಲ್ಲೋ ಒಂದು ದೃಷ್ಟಿಲಿ ಯೋಚನೆ ಮಾಡಿದ್ರೆ ಅದು ಒಂದು ರೀತಿ ಒಳ್ಳೆ ಸಂದೇಶನವೇ ಅಂತ. ಯಾಕೆ ಅಂತ ಕೇಳಿ, ಫಸ್ಟ್ ನಾವು ಸರಿಯಾಗಬೇಕು, ನಾವೇ ಸರಿಯಾಗಲಿಲ್ಲ ಅಂದ್ರೆ ಅವರೇ ಸರಿ ಆಗ್ತಾರೆ. ಏನು ಹೋರಾಟಗಾರ, ಜನಪರ ಹೋರಾಟಗಾರ ಸಂಘಟನೆಗಳು ನಾವು ಸೇರಿದ್ದೀವೋ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮನಸ್ಥಿತಿನ ಸರಿ ಮಾಡ್ಕೊಂಡು, ನಮ್ಮ ನಮ್ಮ ಮನಸ್ಥಿತಿನ ಸರಿ ಮಾಡ್ಕೊಂಡು ಒಗ್ಗಟ್ಟಾಗಿ ಒಂದೊಂದು ಇಲಾಖೆಗೆ ಹರೀಶಣ್ಣ ಹೇಳ್ದಂಗೆ ಒಂದೊಂದು ಇಲಾಖೆಗೆ ತಿಂಗ್ಳಿಗೆ ಒಂದೊಂದ್ಸಲ ನಾನು ಒಂದು ವಿಸಿಟ್ ಕೊಟ್ಕೊಂಡು ಎಚ್ಚರಿಕೆ ಕೊಟ್ಕೊಂಡು ಬಂದ್ರೆ ಇದೊಂದು ಜನಪರ ಸಂಘಟನೆ ಇದೆಯಪ್ಪ, ಇವರೆಲ್ಲ ಬರ್ತಾರೆ, ನಾಳೆ ದಿವಸ ನಮ್ಗೆ ಯಾಕೆ ಬೇಕು ಅನ್ನೋದು ಎಲ್ಲೋ ಒಂದು ಮೂಲೆ ಒಂದು ಭಯ ಬಂದು ಮಂಜಣ್ಣ ಹೇಳ್ದಂಗೆ ಒಂದೇ ಸಲ ನಾವು ಭ್ರಷ್ಟಾಚಾರನ ಆಗಲ್ಲ, ಒಂದು ಹಂತಕ್ಕಾದ್ರೂ ಭ್ರಷ್ಟಾಚಾರ ಮಾಡೋಂಥ ಭ್ರಷ್ಟ ಅಧಿಕಾರಿ ಸಿಬ್ಬಂದಿಗಳ ಮನಸ್ಸಲ್ಲಿ ಮೂಡುತ್ತೆ, ಏ ಯಾಕೆ ಬೇಕಪ್ಪ ಅಂತ. ಇದೇ ಉದಾಹರಣೆಗೆ ಒಂದು ಉದಾಹರಣೆ ಕೊಡ್ತೀನಿ. ಈಗ ನೋಡಿ, ನಿನ್ನೆ.
ಅಧಿಕಾರಿಗಳನ್ನ ಅಂತಂದ. ಯಾಕೆ ಅಂತಂದರೆ ನನಗೆ ನಾನು ಸಹಕಾರಿ ಸಂಘ ಏನಿದೆ ಇದು ಆಲದ ಮರದ ಥರ ಬೃಹತ್ಕಾರದಲ್ಲಿ ಬೆಳ್ಕೊಬಿಟ್ಟೈತೆ, ಅದು ಎಕ್ರಾನ್ಗಟ್ಟಲೆ ಬೆಳ್ಕೊಬಿಟ್ಟೈತೆ, ಅದು ಬೇರ್ನ ಕೀಳೋಕ್ಕಾಗಲ್ಲ, ಬಟ್ ಬೆಳ್ಕೊಳ್ದಂಗೆ ತುಂಡಾಕ್ಬೋದು ನೀವೆಲ್ಲ ಸಪೋರ್ಟ್ ಕೊಟ್ಟರೆ ಅಂತ, ಅಥವಾ ನನ್ನಂಥ ಯುವಕನಿಗೆ ಬಲ ಕೊಟ್ಟರೆ. ಈಗ ನಮ್ಮದು ಏನಾಗಿದೆ ಅಂದ್ರೆ ನಮ್ಮದನ್ನ ಹೇಳ್ಕೊತೀನಿ ಫಸ್ಟು. ನನ್ನ ಆರೋಗ್ಯ ಚೆನ್ನಾಗಿದ್ದರೆ ನಿಮ್ಮನ್ನೆಲ್ಲನೂ ಎತ್ತಿಟ್ಬೋದು, ಈ ನನ್ನ ಆರೋಗ್ಯ ಸರಿ ಇಲ್ಲದೆ ಹೋದರೆ ನಿಮ್ಮನ್ನು ಎತ್ತಕ್ಕಾಗಲ್ಲ ನಾನು. ಏನಾಗಿದೆ ಅಂತಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ದಿಂಡಗೂರು ಗೇಟ್ ಏನಿದೆ, ಒಂದು ತೆಗೆದ್ರೆ ಒಂದು 50 ಲಕ್ಷದಿಂದ 1 ಕೋಟಿ ಬಿಚ್ಕೊಳ್ಳುತ್ತೆ. ಅದು ಅಲ್ಲೆಲ್ಲೇ ಗೊತ್ತಿರತಕ್ಕಂಥ ಉಳ್ಳರಿಗೆ ಅವ್ರವ್ರಿಗೆ ಹಂಚಿದ್ದಾರೆ. ನಮ್ಮದು ಕೂಡ ನಾವು ಕಂಟಿನ್ಯೂಸ್ ಹೋದಂಥ ಸಂದರ್ಭದಲ್ಲಿ ನಮ್ಮನ್ನು ತಿಕ್ಕಿ ನಮ್ಮನ್ನು ಸ್ಟೇಷನ್ ಮೇಲೆ ಹಚ್ಚಿ ನಾವು ಹೆಂಗೆಂಗೆ ರಿಜಿಸ್ಟರ್ ಆಗೋದು ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಬಚಾವಾಗ್ಬಿಟ್ಟು ಬಂದಿದ್ದೀನಿ. ಯಾಕಂದ್ರೆ ಮೊದಲೆಲ್ಲ ನಮಗೆ ದಾಖಲೆ ತೆಗಿಯಕ್ಕೆ ಬರ್ತಿರಲಿಲ್ಲ. ನಾನು ಅಲ್ಲಿ ದಾಖಲೆ ತೆಗೆದಂಥ ಸಂದರ್ಭದಲ್ಲಿ ನನಗೆ 2022ರಲ್ಲಿ ಲೋನ್ ಕೊಟ್ಟಿದ್ದಾರೆ. ಅಲ್ಲಿ ನಿನ್ಗೆ ಲೋನ್ ಕೊಡ್ತೀವಿ ಕಣಪ್ಪ, ನೀನು ಕ್ವಶನ್ ಮಾಡಿ ಕೇಳಿದೆ ಅಂತ ಅಂದ್ಬಿಟ್ಟು ಅವರು ನನಗೆ ಲೋನ್ ಕೊಡಲ್ಲ, ನೀನು ಡಾಕ್ಯುಮೆಂಟ್ ತಗೊಬಂದ್ಬಿಟ್ಟು ಅಲ್ಲೆಲ್ಲ ಇಲ್ಲಿದ್ರಿ ನೀವು ಮಾಮೂಲಿ ಕೊಡ್ತೀರಿ, ನೀವೆಲ್ಲ ಕಾಲೇಜ್ ಪತ್ರಕ್ಕೆ ಸೈನ್ ಹಾಕಿರೋರು ಇದ್ರಿ ಹಂಗೆ ನಾನು ಸೈನ್ ಹಾಕಿದ್ದೀನಿ ಅಲ್ಲಿ, ನಾನು ನಂದು ಮತ್ತು ನನ್ನ ತಂದೆನೂ. ಅಲ್ಲಿ ಏನು ಮಾಡಿದ್ದಾರೆ, ಸೈನ್ ಹಾಕಿಸ್ಕೊಂಡು ಆ ಎಮ್ನ ತಿನ್ಕೊಂಡಿದ್ದಾರೆ ದುಡ್ಡನ್ನು, ಸಾಲನ್ನು ತಗೊಂಡು ತಿನ್ಕೊಂಡಾರೆ. 2016ರಲ್ಲಿ ATM issue ಆಗಿದೆ, ATM charges ಬರ್ತದೆ. 2023ರಲ್ಲಿ ದಾಖಲೆ ಸಮೇತ ಹೇಳ್ತಿರೋದು ಸುಮ್ಮನೆ ಅಲ್ಲ, 23ರಲ್ಲಿ ATMನ ತಂದಿದ್ದೀನಿ ನಾನು. ಅದು ATM 16ರಲ್ಲಿ ಇಶ್ಯೂ ಆಗಿದೆ. ಮತ್ತು ನನ್ನ ತಂದೆದು ಸೇಮು 16ರಲ್ಲಿ ATM issue ಆಗಿದೆ. 2022ಕ್ಕೆ ನಮ್ಮ ತಂದೆದಕ್ಕೆ ಸಾಲಕ್ಕೆ ಹೋಗ್ತೀವಿ ನಾವು. ಅದಕ್ಕಿಂತ ಮುಂಚೆನೇ 2019 21ರಲ್ಲಿ 11ನೇ ತಿಂಗ್ಳಿಗೆ ಬರುತ್ತೆ, 20ರಲ್ಲಿ 11ನೇ ತಿಂಗ್ಳಿಗೆ ಬರುತ್ತೆ, 19 11ನೇ ತಿಂಗಳು. ಈ 19 11ನೇ ತಿಂಗಳಲ್ಲಿ ATMನ್ನು ಬಳಸಿ ಏನು ಇವರು ಟೈಅಪಿಂದ ಹಿಡಿದು ADB ಬ್ರ್ಯಾಂಚ್ಗೆ ಒಂದು ATMನ ನಮಗೆ ಗ್ರಾಹಕರು ವಿತರಣೆ ಮಾಡಿ ಅಂತ ಕೊಡ್ತಾರೆ. ಆ ATMನ ಈಕೆನೇ ಬಳಸಿ ಕ್ಯಾಶನ್ನು ನಮ್ಮ ತಂದೆದಿರೋದ್ರಿಂದ 6,000 ರೂಪಾಯಿ ಕ್ಯಾಶು, 20,000 ರೂಪಾಯಿ ATMನ ಡ್ರಾ ಮಾಡ್ತಾರೆ. ಡ್ರಾ ಮಾಡಿ ನಾನು ಯಾರ್ಯಾರಿಗೆ ಅರ್ಜಿ ಕೊಟ್ಟಿದ್ದೀನಿ, ಮೇಲ್ವಿಚಾರಕ ಅಭಿಲಾಷೆ ಕೊಟ್ಟಿದ್ದೀನಿ, ಯಾರೋ ತಾಲೂಕು ಅಭಿವೃದ್ಧಿ ಅಧಿಕಾರಿ ಅವಯ್ಯ ಏನು ಕೇಳಿದ್ರೆ ಗಡ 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 ನಡುತ್ತಾನೆ ಇದೆ. ಒಂದು ಸ್ಟೇಟ್ಮೆಂಟಿಂದ ನಾನು ಜನಜಾಗೃತಿಗೆ ಹಾಕಿಸ್ಕೊಂಡ್ರೆ ಅದನ್ನು ಪೇಪರ್ ಕೊಟ್ಬಿಟ್ಟು ವಿಜೇಂದ್ರ ಅಂತ ಈಗ ಬಂದಿರೋರು, ಮುಂಚೆ ಸುನೀಲ್ ಅಂತ ಇದ್ರು ಹೋಗ್ಬಿಟ್ರು ಅವರು, ನಿಮ್ಮ ಸವಾಸ ಬೇಡ ಅಂತ ಹೋಗ್ಬಿಟ್ಟು ಅವ್ನು ಪಾಯಿಂಟ್ ನಮ್ಮೂರ್ದು ಯಾವಾಗ ಆಲ್ ಇಂಡಿಯಾ ಡೈರಿ ಚೇಂಜ್ ಆಯ್ತಾಗ ಇಲ್ಲಿ ಕೊಟ್ಟರೆ ಆ ವೈ ಕೂಡ ಯಾವುದೋ ಒಂದು ನಾನು ಜನಜಾಗೃತಿಗೆ ಸ್ಟೇಟ್ಮೆಂಟ್ಗೆ ಹಾಕತ್ತೀನಲ್ಲ ಯಾವುದೋ ವಾಟ್ಸಪ್ಗೆ, ಆ ಕಡ್ಲೆಕಾಯಿ ಪೇಪರ್ನ ಒಮ್ಮ ಕೊಟ್ಟೋಗ್ಬಿಟ್ರೆ ಅವ್ರಿಗೆ ಯಾರು ಕೊಟ್ಟಾರೆ ಅಂದ್ರೆ ಹೇಳೋರು, ಹಿಂಗೆ ಕೊಟ್ಟಾರೆ ನೀನೆಲ್ಲವ ಸಂಘ ಹೋದ್ರೆ ಅಪಪ್ರಚಾರ ಮಾಡ್ತೀಯ, ನಿನ್ನ ಮೇಲೆ ಇದು ಮಾಡ್ತೀವಿ ಕಣೆ ಹಿಂಗೆ ಅಂತ ತೆಗೆದ್ರು ವಿಜೇಂದ್ರ ಅವ್ರು. ಹೌದು, ಕಡ್ಲೆಕಾಯಿ ಪೇಪರ್ ಇಟ್ಕೊಂಡು ಇದು ಮಾಡ್ತಾ ಇದೆಯಲ್ಲ, ನಿನ್ಗೆ ಯಾರು ಕಂಪ್ಲೇಂಟ್ ಕೊಟ್ಟವ್ರಾ?
ಅವ್ರು ಕೊಡ್ದವ್ರು ನೀನೇ ಕಂಪ್ಲೇಂಟ್ ಹಾಕಿ ಬಾ, ನಾನು ಫೇಸ್ ಮಾಡ್ತೀನಿ. ನಾನು ಕೊಟ್ಟಿರೋ ದಾಖಲಾತಿ ಮೇಲೆ ನೀನು ಎನ್ಕ್ವೈರಿ ಮಾಡಿದ್ಯಾ? ಎನ್ಕ್ವೈರಿ ಮಾಡಿಲ್ಲ, ಸರಿ ಐತೆ, ಅವ್ರು ಪ್ರಾಮಾಣಿಕರವ್ರು ಅಂತ ಕೊಟ್ಟ. ನಾನು ಸ್ಟೇಟ್ಮೆಂಟ್ ಸಮೇತ ಅಟ್ಯಾಚ್ಮೆಂಟ್ ಕೊಟ್ಟಿದ್ದೀನಿ, ಎನ್ಕ್ವೈರಿ ಮಾಡು ಅಂತ ಮಾಡಿಲ್ಲ. ಅದಾಯ್ತಾ? ಇನ್ನೊಂದು ಬೇರೆದನ್ನ ಯಾರೋ ನಮ್ಮ ಶ್ರೀನಿವಾಸರು ಇನ್ನು ಕೆಲವ್ರು ಹೇಳಿದ್ರು, ಏನು ಈ ತಾಲೂಕು ಆಫೀಸಲ್ಲಿ ಐತೆ ಅದು ಮೇಯ್ನ್ ಭ್ರಷ್ಟಾಚಾರ, ಅದು ಪಂಚಾಯಿತಿ. ಏನು ಈ ಸಹಕಾರಿ ಸಂಘದ ಇನ್ನೊಂದು ಏನೈತೆ ಅಂದರೆ, ಆಮೇಲೆ ನಾನು ಕಂಪ್ಲೇಂಟ್ ಹಾಕಿರೋದ್ರಿಂದ 4ನೇ ತಾರೀಕು, ಯಾವುದೋ 10ನೇ ತಿಂಗಳು 4ನೇ ತಾರೀಕಲ್ಲಿ ಮತ್ತು 5ನೇ ತಾರೀಕು ನನ್ನ ತಂದೆ ತಗೊಂಡೆ ಕ್ಯಾಶ್ ಕಟ್ಟಿದ್ದೀನಿ ದುಡ್ಡನ್ನು. ರಿನ್ಯೂವಲ್ ಆಗಿಲ್ಲ ಇದುವರೆಗೂ.
ಎಷ್ಟು ದುಡ್ಡು ಅದು?
40,000 ರೂಪಾಯಿ ನನ್ನ ತಂದೆ, ಸಾರಿ 80,000 ರೂಪಾಯಿ ಮಾಡಿರೋದು.
ಈಗ ಒಂದು ಕೆಲಸ ಮಾಡೋಣ, ನೀವು ಇಂಡಿವಿಜುವಲ್ ಅಲ್ಲ, ಕರೆಕ್ಟ್.
ಅಲ್ಲ ಹೇಳ್ದೆ, ಇನ್ನು ಮುಂದಕ್ಕೆ ಒಂದು ಎರಡು ಮಾತು ಮಾಡಿ ಮುಗಿಸ್ಬಿಡ್ತೀನಿ ಅಷ್ಟೇನೆ.
ಅಲ್ಲ, ಮುಂದಕ್ಕೆ
ಈ ಹಂತದಲ್ಲಿರೋಂಥನಿಗೆ ನನಗೆ ಇದು ನ್ಯಾಯ ಆಗಲ್ಲ.
ತಗೊಳ್ಳೋಣ ತಗೊಳ್ಳೋಣ.
ಮತ್ತು ಪಂಚಾಯತಿ ವೈಸು ದಾಖಲೆ ಸಮೇತ ವಿಡಿಯೋ ಸಮೇತ ಕೊಟ್ಟಿದ್ದೀನಿ, ಯಾರಿಗೆ ಜಿಲ್ಲಾಧಿಕಾರಿಗೂ ಕೊಟ್ಟಿದ್ದೀನಿ, ಇಲ್ಲಿಗೂ ಕೊಟ್ಟಿದ್ದೀನಿ. ನನ್ನ ಚೂ ಬಿಟ್ಟು ಒಬ್ಬ ಪಾರ್ಟಿನ ಈ ಅಧಿಕಾರಿಗಳು ಏನು ಮಾಡ್ತಾರೆ, ಫೋನ್ ಮಾಡಿಬಿಟ್ಟು ಏಯ್ ಅವ್ನ ಎದುರಿಸ್ತಾ ನೀನು, ನನ್ನ ಮೇಲೆ ಬಿದ್ದಿರೋದು ಉಂಟು, ವಿತ್ ಇನ್ಕ್ಲೂಡಿಂಗ್ ವಿಡಿಯೋ ಸಮೇತ ಐತೆ. ಮತ್ತು ಈ PDO ಉದಾಹರಣೆ, ನಾನು ದುಡ್ಡೇ ಕೇಳಿಲ್ಲ, ನೀನು ದುಡ್ಡು ಕೇಳಿದ್ಯಾ, ನನ್ನ ಹತ್ರ 2 ಲಕ್ಷವಾ ಅಂತ ಬೈಕನ್ನು ತಗೊಂಡೋಗಿ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಇದೇ ರವಿಪ್ರಸಾದ್ DYSP ಕೊಡ್ತೀನಿ, ಕರ್ಸಲ್ಲ ಇನ್ನೊಂದು ದಿವಸ ಹೋಯ್ತೀನಿ, ಪೆಂಡಿಂಗ್ ಇಡು ಅಂತ ಹೇಳೋರು ಅಂತ ಮಾತಾಡ್ತಾರೆ. ಯಾಕೆ ಸರ್ ಮಾತಾಡ್ತಾ ಇದೀವಿ, ಹಂಗೆ ಉಳ್ಕಂತು ಆಯಿತಾ. ಈ ತಾಲೂಕು ಆಫೀಸ್ನಲ್ಲಿ ಹೋದ್ರಂತೂ ಕೇಳಂಗೇ ಇಲ್ಲ, ಯಾರನ್ನೆಲ್ಲ.